ಚಿತ್ರದುರ್ಗದ ಚಿತ್ರ ಕಲಾವಿದ ದಾದಾ ಫೀರ್ ರಚಿಸಿರುವ ಕಲಾಕೃತಿಯು ಹೈದರಾಬಾದ್ನ ಕಲಾ ಪ್ರದರ್ಶನಕ್ಕೆ ಆಯ್ಕೆಯಾಗಿದೆ. ಪ್ರಕೃತಿ ವಿಕೋಪ, ಸುನಾಮಿ, ಭೂಕಂಪ ಮತ್ತಿತರ ಸನ್ನಿವೇಶಗಳನ್ನು ಸೃಷ್ಟಿಸಿರುವ ಭೂಮಿಗೆ ಅಡ್ಡಿ ಶೀರ್ಷಿಕೆಯಡಿ ಕಲಾಕೃತಿಗಳನ್ನು ರಚಿಸಲಾಗಿದೆ.
ಹಾಗೂ ಕಳೆದ ವರ್ಷದಲ್ಲಿ
ದೂರದರ್ಶನದೊಂದಿಗೆ ದಾದಾ ಫೀರ್ ರಾಜ್ಯ ಹಾಗೂ ಹಲವಾರು ರಾಷ್ಟ್ರಮಟ್ಟದ ಕಲಾ ಸ್ಪರ್ಧೆ ಹಾಗೂ ಕಲಾ ಶಿಬಿರಗಳಲ್ಲಿ ಭಾಗವಹಿಸಿ ತಮ್ಮ ಕಲಾಕೃತಿಗಳನ್ನು ಪ್ರದರ್ಶಿಸುತ್ತಿರುವುದಾಗಿ ತಿಳಿಸಿದರು.
17 ಕಂಟ್ರಿಗಳು ಆಗ ನೇಪಾಳದ ಕಠ್ಮಂಡುವಿನಲ್ಲಿ ಜೊತೆಗೂಡಿ ಒಂದು ಕಲಾ ಪ್ರದರ್ಶನವನ್ನ ಆ ಕಲಾ ಪ್ರದರ್ಶನ ಏರ್ಪಡಿಸಿದ್ವಿ. ಆ ಕಲಾ ಪ್ರದರ್ಶನದಲ್ಲಿ ನನ್ನ ಸುಮಾರು ಒಂದು 8ರಿಂದ 10 ಕಲಾಕೃತಿಗಳು ಪ್ರದರ್ಶನಗೊಂಡಿದ್ದವು. ಆ ಕಲಾಕೃತಿಗಳ ಜನರ ಮನಸ್ಸನ್ನ ಗೆದ್ದಿದ್ದಾವೆ. ಹಾಗೂ ನಾಗ್ಪುರ್ ಚಿತ್ರಕಲಾ ಪ್ರದರ್ಶನದಲ್ಲೂ ಕೂಡ ನನ್ನ ಕಲಾಕೃತಿಗಳು ಪ್ರದರ್ಶನಗೊಂಡಿವೆ.
ನಮ್ಮ ಮಗ
ದಾದಾಫೀರ್ ಅವರ ತಾಯಿ ಫಾತಿಮಾ ನೇಪಾಳ, ಗುಜರಾತ್ ಸೇರಿದಂತೆ ದೇಶದ ಹಲವೆಡೆ ನಡೆದ ಸ್ಪರ್ಧೆಗಳಲ್ಲಿ ದಾದಾಫೀರ್ ಕಲಾಕೃತಿಗಳಿಗೆ ಬಹುಮಾನ ದೊರೆತಿದೆ ಎಂದರು.
ಎಲ್ಲಿ ನೋಡಿದ್ರೂ ಡ್ರಾಯಿಂಗ್ ಟೀಚರ್ ಗೆದ್ಕೊಂಬಂದಾರೆ. ನೇಪಾಳ್ಗೆ ಹೋಗಿದ್ರು, ತಮಿಳ್ನಾಡು, ಚೆನ್ನೈ, ಗುಜರಾತ್, ರಾಜಸ್ಥಾನ ಎಲ್ಲ ತಿರುಗಿ ಬಂದಾರೆ ಅವರು.